ಎಲ್ರಿಗೂ ನಮಸ್ಕಾರ. ನಾನು vasanth giliyar, ಇದು Public Mirror. ನಾನಿವತ್ತು ನಮ್ಮ udupi ಯ ಪೊಲೀಸಿಂಗ್ ವ್ಯವಸ್ಥೆಯ ಬಗ್ಗೆ ಅವರಿಗೊಂದು ಅಭಿನಂದನೆಯನ್ನು ಹೇಳೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೂಡುಗಿಳಿಯರ್ನ ಜನಸೇವಾ ಟ್ರಸ್ಟ್ ಮತ್ತು ಟೀಮ್ ಅಭಿಮತ ಕಳೆದ ಹಲವಾರು ವರ್ಷಗಳಿಂದ ಅಮಲು ಮುಕ್ತ ಭಾರತಕ್ಕಾಗಿ ಒಂದು ಹೆಜ್ಜೆ ಅಂಥೇಳಿ ವಾಕಥಾನ್ಗಳನ್ನು ಅಥವಾ ವಾಗ್ದಾನಗಳನ್ನು ಆಯೋಜನೆ ಮಾಡ್ಕೊಳ್ತಲೇ ಬಂದಿದೆ. ಶಾಲಾ ಕಾಲೇಜುಗಳಲ್ಲಿ ಗಾಂಜಾ ಮಾಫಿಯಾದ ವಿರುದ್ಧ ಅಥವಾ ಯಾವುದೇ ರೀತಿಯ ವ್ಯಸನದ ಕುರಿತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಲೇ ಬಂದಿದೆ. ಇತ್ತೀಚೆಗೆ udupi ಜಿಲ್ಲೆಯ ಎಸ್ ಪಿ ಆಗಿ ಹರಿರಾಮ್ ಶಂಕರ್ ಅವರು ನಿಯುಕ್ತಿಯಾದ ನಂತರ ಬಹಳ ವಿಶೇಷವಾಗಿ ಈ ರೀತಿಯ ವ್ಯಸನಗಳ ಸೃಷ್ಟಿ ಮಾಡ್ತಾ ಇರುವಂಥ ಜಾಲಗಳ ಬುಡಕ್ಕೆ ಕೈ ಹಾಕ್ತಾ ಇದ್ದಾರೆ. ನೀವು ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲೆಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇರುವಾಗ ಸೆರೆ ಸಿಕ್ಕಿದ್ರು, ಎಷ್ಟು ಪ್ರಮಾಣದಲ್ಲಿ ಗಾಂಜಾ ಮಾರಾಟ ಮಾಡುವಾಗ ಸೆರೆ ಸಿಕ್ಕಿದ್ರು. ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಅರವತ್ತ ಐದು ಕೆ ಜಿ ಗಾಂಜಾದ ಜೊತೆಗೆ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸ್ತಾರೆ. ಒಟ್ಟಾರೆ udupi ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ಕ್ರೈಮ್ ರೇಟ್ಗಳು ಗಾಂಜಾ ವಿಚಾರವಾಗಿ ಪೊಲೀಸರು ಬಹಳ ಹೈ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ udupi ಯ ಎಸ್ ಪಿ ಹರಿರಾಮ್ ಶಂಕರ್ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದ್ರ ಜೊತೆಗೆ ಇಡೀ udupi ಜಿಲ್ಲೆಯ ಎಲ್ಲ ಪೊಲೀಸ್ ಆ, ಸಿಬ್ಬಂದಿಗಳಿಗೆ, ಪಿ ಎಸ್ ಐಗಳಿಗೆ, ಸರ್ಕಲ್ಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗತ್ತೆ. ಗಾಂಜಾ ಯಾವ ರೀತಿಯ ನೆಟ್ವರ್ಕ್ ಅನ್ನ ಸೃಷ್ಟಿ ಮಾಡಿಕೊಂಡಿದೆ ಅಂತ ಹೇಳಿದ್ರೆ, ತೀರಾ ಇತ್ತೀಚೆಗಷ್ಟೇ ಹದಿನಾರರಿಂದ ಹದಿನೆಂಟು ವರ್ಷದ ಮಕ್ಕಳು ಕೂಡ ಗಾಂಜಾ ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಸೆರೆ ಸಿಕ್ಕಿರುವಂತಹ ಉದಾಹರಣೆಗಳನ್ನು ನಾವು ನೋಡ್ಬೋದು. ಶಾಲಾ ಕಾಲೇಜುಗಳಿಗೆ ಇದನ್ನು ಯಾರು ಪೂರೈಕೆ ಮಾಡ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದೆ? ಕೇರಳದಿಂದ ಬರ್ತಾ ಇದೆಯಾ, ಗೋವಾದಿಂದ ಬರ್ತಾ ಇದೆಯಾ, ಅಥವಾ ಮಲೆನಾಡು ಭಾಗದಿಂದ ಬರ್ತಾ ಇದೆಯಾ? ಮಲೆನಾಡಿನ ಯಾವ ಯಾವ ಭಾಗದಲ್ಲಿ ಗಾಂಜಾಗಳನ್ನ ಮಟ್ಟಸವಾಗಿ ಬೆಳಿಲಾಗ್ತಾ ಇದೆ? ಕೊಡಚಾದ್ರಿಯ ತಪ್ಪಲುಗಳಲ್ಲಿ ಕೂಡ ಗಾಂಜಾವನ್ನ ಬೆಳಿಲಾಗ್ತಾ ಇದೆ. ಸರಿಯಾಗಿ ಗಾಂಜಾವನ್ನ ಪೆಡ್ಲಿಂಗ್ ಮಾಡುವವರನ್ನ ಹುಡ್ಕೊಂಡು ಹೋದ್ರೆ, ಅಥವಾ ಯಾವ ಯಾವ ರಬ್ಬರ್ ಎಸ್ಟೇಟ್ಗಳಲ್ಲಿ ಗಾಂಜಾವನ್ನ ಬೆಳೆಸಲಾಗಿತ್ತು, ಅದು ಅಲ್ಲಿಂದ ಎಲ್ಲಿಗೆ ರವಾನೆ ಆಗತ್ತೆ? ಇದು ಬಹಳ ದೊಡ್ಡ ನೆಟ್ವರ್ಕ್. ನಿಮಗೆ ಹೂವಿನ ವೆಹಿಕಲ್ ಜೊತೆಗೆ ಅದರ ಒಳಗಡೆ ಗಾಂಜಾ ಪ್ಯಾಕೆಟ್ಗಳನ್ನಿಟ್ಟು ಸಪ್ಲೈ ಮಾಡ್ತಾರೆ. ಕಳೆದ ಕೆಲವು ವರ್ಷಗಳ ಹಿಂದೆ ಕುಂದಾಪುರದಲ್ಲಿ ಚಪ್ಪಲಿ ರಿಪೇರಿ ಮಾಡುವಂತ ಒಂದು ಪುಟಾಣಿ ಅಂಗಡಿಯಲ್ಲಿ ಕೂಡ ಆ ವ್ಯಕ್ತಿ ಗಾಂಜಾವನ್ನ, ಗಾಂಜಾ ಪ್ಯಾಕೆಟ್ಗಳನ್ನ ಮಾರಾಟ ಮಾಡ್ತಾ ಇದ್ದ. ಆತನನ್ನು ಬಂಧಿಸಲಾಗಿತ್ತು. ಅದ ನಂತರ ಏನಾಯ್ತು ಕೇಳಿದರೆ, ಅವನ ಹಿಂದಿರುವಂಥ ಪೆಡ್ಲರ್ಗಳು ಯಾರು, ಅವರನ್ನು ಕೂಡ ಪೊಲೀಸರು ಎತ್ತಾಕೊಂಡು ಬರ್ತಾರೆ. ಪೊಲೀಸರು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಆ ನಾಗರಿಕರ ಪ್ರಜ್ಞೆ ಏನು, ನಾಗರಿಕರ ಜವಾಬ್ದಾರಿ ಏನು? ಅಲ್ಲಲ್ಲಿ ಸಣ್ಣ ಸಣ್ಣ ಏರಿಯಾಗಳಲ್ಲಿ ಒಂದಷ್ಟು ಜನ ಹುಡುಗರು ಸೇರ್ಕೊಳ್ತಾರೆ, ಗುಂಪುಗೂಡ್ತಾರೆ, ಸ್ಮೋಕ್ ಮಾಡ್ತಾ ಇರ್ತಾರೆ. ಅವ್ರು ಏನು ಗಾಂಜಾನ ಸೇದ್ತಾ ಇದ್ದಾರಾ ಅಥವಾ ಸಿಗರೆಟ್ ಸೇದ್ತಾ ಇದ್ದಾರಾ ನಿಮ್ಗೆ ಅರ್ಥ ಆಗಲ್ಲ. ಆದರೆ ದಯವಿಟ್ಟು ನಿಮ್ಮ ಏರಿಯಾದ ಪೊಲೀಸ್ ಠಾಣೆಗೆ ಒಂದು ಇಂಟಿಮೇಷನ್ ಕೊಟ್ಬಿಡಿ. ಯಾವ ಕಾರಣಕ್ಕೂ ಪೊಲೀಸರು ಕೂಡ ನಿಮ್ಮ ಮಾಹಿತಿಯನ್ನ ಬಹಿರಂಗ ಪಡಿಸೋದಿಲ್ಲ. ಬಹಿರಂಗ ಪಡಿಸೋದು ಕೂಡ ಅದು ತಪ್ಪು. ಆ ಪ್ರಜ್ಞೆ ನಮ್ಮ ಜಿಲ್ಲೆಯ ಪೊಲೀಸರಿಗಂತೂ ಇದೆ. ಖಂಡಿತವಾಗಿಯೂ ಕೂಡ ಯಾವ ಅಂಜಿಕೆಯೂ ಇಲ್ಲದೆ ನೀವು ಗಾಂಜಾದ ಬಗ್ಗೆ ಮಾಹಿತಿಯನ್ನು ಕೊಡ್ಬೋದು. ಅದಕ್ಕೆ ಒಂದು ಟೋಲ್ ಫ್ರೀ ನಂಬರ್ ಇದೆ. ಆ ನಂಬರ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ಕೂಡ ಕೊಡ್ಬೋದು. ಆ ಮೂಲಕ ಯಾವುದೋ ಮನೆಯ ಯಾವುದೋ ಕಂದಮ್ಮ ದಾರಿ ತಪ್ಪೋದನ್ನ ತಪ್ಪಿಸ್ಬೋದು. ಮಕ್ಳಿಗೆ ಗೊತ್ತಿರಲ್ಲ, ಗುಂಪಾಗಿ ಸೇರ್ಕೊಳ್ತಾರೆ, ಸ್ಮೋಕ್ ಮಾಡ್ತಾರೆ. ಆ ಏಜೇ ಆಗಿರ್ತದೆ, ಹುಚ್ಚು ಕೋಡಿ ಮನಸ್ಸು. ಒಂದು ದಮ್ ಎಳೆಯೋಣ ಅಂತೇಳಿ ಎಳಿಲಿಕ್ಕೆ ಶುರು ಮಾಡ್ತಾರೆ. ಏನಂದ್ರೆ ಮಜಾ ಬರುತ್ತೆ ಅಂತೇಳಿ ಗಾಂಜಾ ಪೌಡ್ರನ್ನ ಆ ಸಿಗರೇಟ್ನ ಒಳಗಡೆ ಇರುವಂಥ ತಂಬಾಕನ್ನ ರಿಮೂವ್ ಮಾಡಿ ಅದ್ರ ಒಳಗಡೆ ಈ ಗಾಂಜಾ ಪೌಡರ್ಗಳನ್ನ ಸೇರಿಸಿ ದಮ್ ಎಳಿತಾರೆ. ಅದೊಂದು ರೀತಿ ಮಜಾ ಕೊಡುತ್ತೆ ಅಂತ ಅವ್ರಿಗೆ ಅನ್ಸತ್ತೆ. ಅದು ಆ ವ್ಯಸನಕ್ಕೆ ಸಾಗುವಂಥ ಮೊದಲ ಹಂತ. ಯಾವ್ಯಾವ ಹುಡುಗರು ಸ್ಮೋಕಿಂಗ್ ಹ್ಯಾಬಿಟ್ಸನ್ನು ಇಟ್ಕೊಂಡಿದ್ದಾರೆ, ಅವರ ಬಳಗದಲ್ಲೇ ಒಬ್ಬ ಯಾವನೋ ಗಾಂಜಾ ಗಿರಾಕಿ ಇದ್ದಾನೆ ಅಂತ ಹೇಳಿದ್ರೆ ಮುಗ್ದೆ ಹೋಯ್ತು, ಅವನಿಂದಲೇ ಇದೆಲ್ಲ ಸ್ಪ್ರೆಡ್ ಆಗತ್ತೆ. ಸೊ ನಾನಿವತ್ತು ಬಹಳ ಸ್ಪೆಷಲಿ ನಮ್ಮ udupi ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರು ಬಹಳ ಗಂಭೀರವಾಗಿ ಈ ಗಾಂಜಾ ಮಾಫಿಯಾದ ವಿರುದ್ಧ ಗಟ್ಟಿಯಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಇದು ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ರೀತಿಯ ಜಾಗೃತಿ ಮೂಡಬೇಕು. ನಮ್ಮ ಜಿಲ್ಲೆಯ ಭವ್ಯ ಭವಿತವ್ಯ ಇರುವಂಥ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ನೋವಿನಲ್ಲಿದೆ, ಎಷ್ಟೋ ಮಕ್ಕಳ ನೀವು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೋದರೆ ಗಾಂಜಾ ವ್ಯಸನದಿಂದ ತನ್ನ ಬದುಕನ್ನು ಹಾಳು ಮಾಡಿಕೊಂಡಿರುವಂಥ ಮಕ್ಕಳ ಪಟ್ಟಿನ ಸಿಗುತ್ತೆ ನಿಮಗೆ. ನಮ್ಮ udupi ಯ ಮನೋವೈದ್ಯಾಧಿಕಾರಿ ಡಾಕ್ಟರ್ ಪಿ ವಿ ಭಂಡಾರಿ ಅವರನ್ನ ನಾನು ಒಂದ್ಸಲ ಮಾತಾಡಿದೆ. ಸರ್, ಏನಾಗ್ತಾ ಇದೆ ನಮ್ಮಲ್ಲಿ, ಯಾವ್ಯಾವ ರೀತಿಯ ಪೇಷಂಟ್ಗಳು ನಿಮ್ಮಲ್ಲಿ ಬರ್ತಾ ಇದ್ದಾರೆ ಕೇಳಿದರೆ, ಈ ಡ್ರಗ್ ಮಾಫಿಯಾದ ಬಗ್ಗೆ ಬಹಳ ಕಳವಳಕಾರಿಯಾಗಿ ಅವ್ರು ಮಾತಾಡ್ತಾರೆ. ನಾವು ಪಿ ವಿ ಭಂಡಾರಿ ಅವರನ್ನ ಕರೆಸಿ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಬಾರ್ಕೂರ್ ಕಾಲೇಜ್ನಲ್ಲಿ ಒಂದು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆದರೆ ನಾವು ಜಾಗೃತಿಯನ್ನಷ್ಟೇ ಮೂಡಿಸಬಹುದೇ ಹೊರತು ಸಂಪೂರ್ಣ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಆಗೋದಿಲ್ಲ. ಜನ ಜಾಗರಣೆ ಆಗಬೇಕು. ಒಬ್ಬ ವಿದ್ಯಾರ್ಥಿ ತನಗೆ ತಾನೇ ಸಂಕಲ್ಪ ಮಾಡಿಕೊಳ್ಬೇಕು, ನಾನು ಯಾವುದೇ ಕಾರಣಕ್ಕೂ ಈ ರೀತಿಯ ಮಾದಕ ವ್ಯಸನಗಳ ದಾಸನಾಗೋದಿಲ್ಲ ಎನ್ನುವಂಥ ಒಂದು ಬದ್ಧತೆಯನ್ನ, ಒಂದು ಸಂಕಲ್ಪವನ್ನು ತನ್ನ ಒಳಗಡೆ ಮಾಡಿಕೊಂಡ್ರೆ ಆತ ಒಬ್ಬ ಸಭ್ಯ ನಾಗರಿಕನಾಗಿ ಈ ಸಮಾಜಕ್ಕೊಂದು ಆಸ್ತಿಯಾಗಿ ಪರಿವರ್ತನೆಗೊಳ್ಳಬಲ್ಲ ಅಂತ ಹೇಳ್ತಾ, ಯಾರೂ ಕೂಡ ಈ ರೀತಿಯ ಗಾಂಜಾ ಮಾಫಿಯಾದಲ್ಲಿ ಸಿಲುಕಿಕೊಂಡಿರುವಂಥ ಯುವಕರ ಬಗ್ಗೆ ಯಾರ ಬಗ್ಗೆನೇ ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಈ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ, ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ. ನಾವೊಂದು ಸುಂದರವಾದ ಸಮಾಜವನ್ನು ಎಲ್ಲರೂ ಸೇರಿ ನಿರ್ಮಾಣ ಮಾಡೋಣ. Thank you.